ನಡೆದಂತ ಕುಮಾರಿ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದ ಒಂದು ಕೇಸು. ಆ ಕೇಸಿನ ದೊಡ್ಡ ಮಟ್ಟದ ಹೋರಾಟ ಹನ್ನೆರಡು ವರ್ಷಗಳಿಂದ ನಡೀತಾನೆ ಇದೆ. ಇಷ್ಟ ತನಕ ಯಾವುದೇ ರೀತಿಯಲ್ಲಿ ನ್ಯಾಯ ಸಿಗಲಿಲ್ಲ. ಈ ಏನು ಕಾನೂನಿನ ಹೋರಾಟವನ್ನು ನಾವು ಇವತ್ತು ಮಾಡಲಿಕ್ಕೆ ಹೊರಟಿದ್ದೇವೆ. ಈಗ ಏನು ಸಾರ್ವಜನಿಕವಾಗಿ ಹೋರಾಟವನ್ನು ಮಾಡ್ತಿದ್ದೇವೆ. ಈ ಸಾರ್ವಜನಿಕ ಹೋರಾಟವನ್ನು, ಸಾಮಾಜಿಕ ಮಾಡುವ ಹೋರಾಟವನ್ನು ನಿಲ್ಲಿಸಬೇಕು ಅಂತ ಹೇಳಿ ಅಲ್ಲಲ್ಲಿ ಆ ಧರ್ಮಸ್ಥಳದ ಕೆಲವು ಏನವರ ಸ್ವಂತ ಪ್ರೈವೇಟ್ ಸಂಸ್ಥೆಗಳಿದ್ದಾವೆ, ಅಲ್ಲಲ್ಲಿ ಸುಳ್ಳು ಕೇಸುಗಳನ್ನು ಕೊಡ್ತಾ ಇದ್ದಾರೆ. ಅದು ಯಾವ ರೀತಿಯ ಕೇಸುಗಳು ಅಂತ ಹೇಳಿದ್ರೆ ಯಾವುದೇ ಒಂದು ತಲೆ ಬುಡ ಇಲ್ಲದಂತ ಕೇಸುಗಳು. ನಾವು ಯಾರ್ದು ತೇಜೋವಧೆ ಮಾಡ್ತಾ ಇಲ್ಲ. ನಾವು ಕೇಳುವಂತದ್ದು ಹನ್ನೆರಡು ವರ್ಷದಿಂದ ಒಂದು ಮಗುವಿಗೆ ಅತ್ಯಾಚಾರದ ಮಗುವಿಗೆ ಧರ್ಮಸ್ಥಳ ಅನ್ನುವಂತ ಒಂದು ನ್ಯಾಯಪೀಠ, ಧರ್ಮಪೀಠದಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಇನ್ನೆಲ್ಲಿ ಸಿಗ್ಬೇಕಪ್ಪ? ಅದನ್ನು ಕೇಳುವಂತದ್ದು ನಾವು. ಆ ಹೋರಾಟವನ್ನು ಮಾಡುವಾಗ ಇಲ್ಲಿ ಧಾರವಾಡದಲ್ಲಿ ಕೂಡ ಏನು ಅತ್ಯಾಚಾರಿ ಮತ್ತು ಈ ಕಾಮಂದರುಗಳು ಇದ್ದಾರೋ ಅವರ ಕೆಲವು ಸಂಸ್ಥೆಯ ಕೆಲವು ಜನಗಳು ಇಲ್ಲಿ ಕೂಡ ನಮ್ಮ ಧಾರವಾಡದಲ್ಲಿ ಒಂದು ಕೇಸನ್ನು ಮಾಡಿದ್ದಾರೆ, ಏನು ಕ್ರಿಮಿನಲ್ ಕಂಟೆಂಪ್ಟ್ ಅಂತ. ನಮ್ಗೇನು ಹೋರಾಟದ ಬಿಸಿಯಿಂದ ಇಲ್ಲಿಗೆ ಇಲ್ಲಿಗೆ ಕೋರ್ಟಿಗೆ ನ್ಯಾಯಾಲಯಕ್ಕೆ ಬರ್ಲಿಕ್ಕೆ ಆಗ್ಲಿಲ್ಲ. ಅರೆ ನ್ಯಾಯಾಲಯ ಯಾರ್ದು? ನಮ್ದೇ ಅದು. ಸಂವಿಧಾನ ಯಾರ್ದು? ನಮ್ದು, ನಮ್ಮ ಹಕ್ಕು ಅದು. ಬರ್ಲಿಕ್ಕೆ ಟೈಮ್ ಆಗ್ಲಿಲ್ಲ, ಬರ್ಲಿಕ್ಕೆ ಆಗ್ಲಿಲ್ಲ. ನಮ್ಗೆ ಪೊಲೀಸ್ನವರು ಪೊಲೀಸ್ನವರು ನೋಟಿಸ್ ನೀಡಿದ್ದಾರೆ, ನಾವು ಬಂದಿದ್ದೇವೆ ಇವತ್ತು, ನಮ್ಗೆ ಬೇಲಾಗಿದೆ. ಅದು ಬೇಲೇಬಲ್ ಕೇಸ್ ಆಗಿರೋದು, ಬೇಲಾಗಿದೆ. ಆ ದೃಷ್ಟಿಯಿಂದ ನಾವು ಹೇಳುವಂತದ್ದು, ನಾವು ನ್ಯಾಯಕ್ಕೋಸ್ಕರ ಬಂದವರು, ಇಲ್ಲಿ ಏನೋ ಕ್ರಿಯೇಟ್ ಮಾಡ್ಲಿಕ್ಕೆ ಬಂದವರಲ್ಲ. ಅದಕ್ಕೋಸ್ಕರ ಹೇಳುವಂತದ್ದು. ಬಾಕಿ ನಿಮ್ಗೆ ವಿಷಯ ಇಡೀ ರಾಜ್ಯಕ್ಕೆಲ್ಲ, ರಾಷ್ಟ್ರಕ್ಕೆಲ್ಲ, ವಿಶ್ವಕ್ಕೆ ತಿಳಿದಿರುವಂತ ವಿಚಾರ. ಏನು ಹದಿನೇಳು ವರ್ಷದ ಒಂದು ಅಪ್ರಾಪ್ತ ಬಾಲಕಿಯನ್ನು ಯಾವ ರೀತಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಆ ಧರ್ಮಸ್ಥಳದಲ್ಲಿ, ಯಾರು ಪಾಪಿಗಳಿದ್ದಾರೆ, ಯಾವ ಕಾಮಂದ ಅದ್ರ ಹಿಂದ್ಗಡೆ ಇದ್ದಾನೆ, ಎಲ್ರಿಗೂ ಇಡೀ ಎಲ್ಲ ಲೋಕಕ್ಕೆ ಗೊತ್ತಿರುವಂತದ್ದು. ಅದು ಇನ್ನು ಧಾರವಾಡದಲ್ಲಿ ಇನ್ನು ಗೊತ್ತಾಗ್ಬೇಕಷ್ಟೇ. ಧಾರವಾಡದಲ್ಲಿ ಕೂಡ ಗೊತ್ತಾಗ್ಬೇಕು ಯಾರು ಆ ಅತ್ಯಾಚಾರಿಗಳಿದ್ದಾರೆ, ಆ ಕಾಮಂದರುಗಳು ಯಾರು. ಇನ್ನು ಮುಂದಿನ ದಿನಗಳಲ್ಲಿ ಬರ್ತದೆ. ಯಾಕಂತ ಹೇಳಿದ್ರೆ ದೊಡ್ಡ ದೊಡ್ಡ ಮಾಧ್ಯಮಗಳೆಲ್ಲ ದುಡ್ಡು ತಿಂದು ತೇಗಿ ಎಲ್ಲ ಪ್ರಕರಣವನ್ನು ಮುಚ್ಚಿ ಹಾಕಿದ್ದಾರೆ, ಗೊತ್ತಾಯ್ತಲ್ಲ. ನಾವು ಅದನ್ನು ಇವತ್ತು ರಾಜಾರೋಷವಾಗಿ ಮುಂದಿನ ದಿನಗಳಲ್ಲಿ ಧಾರವಾಡದ ಬೀದಿ ಬೀದಿಗಳಲ್ಲಿ ಕೂಡ ಹೋರಾಟ ಮಾಡ್ತೇವೆ. ಈಗ ಎಲೆಕ್ಷನ್ ಪ್ರಾರಂಭ ಆಗಿದೆ, ಅದಕ್ಕೋಸ್ಕರ ನಮ್ಮ ಹೋರಾಟ ಸ್ವಲ್ಪ ಸ್ಲೋ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಧಾರವಾಡದಲ್ಲಿ ಕೂಡ ಇವತ್ತು ಮಾತನಾಡದೆ ನಮ್ಮ ಮೇಲೆ ಸುಳ್ಳು ಮೊಕದ್ದಮೆ ದಾಖಲು ಮಾಡಿದಾರಲ್ಲಿ ಇವರು. ಇನ್ನು ಮುಂದ್ಗಡೆ ಧಾರವಾಡದಲ್ಲೇ ಜಾಂಡ ಊರಿ ನಾವು ಪ್ರತಿಭಟನೆ ಮಾಡ್ತೇವೆ. ಎಷ್ಟು ಹೆಣ್ಮಕ್ಳನ್ನ ಅಪ್ರಾಪ್ತ ಬಾಲಕಿಯರನ್ನ ಅತ್ಯಾಚಾರ ಮಾಡಿ ಬಿಸಾಡಿದ್ದಾರೆ ಇದೇ ಪಾಪಿಷ್ಟರು, ಇದೇ ಕಾಮಂದರುಗಳು ಅಂತ ಹೇಳಿ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಮುಂದಿನ ದಿನಗಳಲ್ಲಿ ಇಲ್ಲೇ ಬಂದು ಮಾತಾಡ್ತೇವೆ ಜಾಂಡ ಊರಿ. ಇವತ್ತೇನು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ, ಅದೇ ರೀತಿಯ ಹೋರಾಟ ಧಾರವಾಡ, ಹುಬ್ಬಳ್ಳಿ ಜಿಲ್ಲೆಗಳಲ್ಲೂ ಕೂಡ ಮಾಡ್ತೇವೆ ನಾವು.
ಇದು ನಮ್ಮ ತಾಕತ್ತು. ನಮ್ಮ ಸುಳ್ಳು ಕೇಸ್ ಹಾಕಿದ ತಕ್ಷಣ ನಾವು ಎದುರ್ತೇವೆ, ಬೆದರಿಸ್ತೇವೆ. ಹತ್ತು ನಿಮಿಷ ಆದ್ರೂ ಅವರನ್ನು ಜೈಲಿಗೆ ಕೊಡಿ ಅಂತ ಹೇಳ್ತಾರೆ. ಯಾತಕ್ಕೋಸ್ಕರ ಹತ್ತು ನಿಮಿಷ ಜೈಲಿಗೆ ಯಾಕೆ ಸ್ವಾಮಿ? ಬರೇ ಒಂದು ಫೋಟೋ ತೆಗೆದಾಕಿ ನಮ್ಮನ್ನು ತೇಜವಧೆ ಮಾಡ್ಲಿಕ್ಕೆ. ಅರೆ ನಾವೇನು ಅತ್ಯಾಚಾರ, ಅರೇ ಅತ್ಯಾಚಾರ ಮಾಡಿದ ಪಾಪಿಗಳೇ ನಮ್ಮ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳದಲ್ಲಿ ಇನ್ನೂ ಆ ಕಾಮಂದರು ಬದುಕಿದ್ದಾರೆ ಪಾಪಿಗಳು. ನಾವು ಏನು ಮಾಡದೆ ನ್ಯಾಯ ಕೊಡಿ, ಆ ಮಗುವಿಗೆ ನ್ಯಾಯ ಕೊಡಿ ಅಂತೇಳಿ ಹದಿನೇಳು ವರ್ಷದ ಹೊತ್ತಿನಲ್ಲಿ ಮೈನೆರೆದಂತಹ ಮಗುವನ್ನು ಗ್ಯಾಂಗ್ ರೇಪ್ ಮಾಡಿ ಅದೇ ಧರ್ಮಸ್ಥಳ ಗ್ರಾಮದಲ್ಲಿ ಕೊಲೆ ಮಾಡಿ ರಾಜ್ಯ ರಸ್ತೆಯಲ್ಲಿ ಬಿಸಾಡಿದಾರಲ್ಲ ಪಾಪಿಗಳು. ಇನ್ನಾದ್ರೂ ತಿಳ್ಕೊಳ್ಬೇಕು ಈ ರಾಜ್ಯದ ಜನತೆ, ಇನ್ನಾದ್ರೂ ತಿಳ್ಕೊಳ್ಬೇಕು ಪಾಪಿಗಳು ಯಾರು, ಅತ್ಯಾಚಾರಿಗಳು ಯಾರು, ಆ ಕಾಮಂದ ಯಾರು ಪಾಪಿಷ್ಟ, ಅದು ಗೊತ್ತಾಗ್ಬೇಕು. ಅದಕ್ಕೋಸ್ಕರ ನಮ್ಮ ಹೋರಾಟ. ಒಂದಲ್ಲ ನೂರು ಕೇಸ್ ಹಾಕಿದ್ದು ಈ ದೇಶದ ಕಾನೂನನ್ನು ಗೌರವಿಸ್ತೇವೆ ನಾವು. ಯಾರು ಕಾನೂನಿಗೆ ಮನ್ನಣೆ ಕೊಡುದಿಲ್ಲ ಅವ್ರಿಗೆ ಏನಾದ್ರೂ ಮಾಡ್ಲಿ ಇವರು. ನಾವು ಕಾನೂನನ್ನು ಗೌರವಿಸುವವರು. ನಮ್ಮ ದೇಶದ ಕಾನೂನು, ನಮ್ಮ ದೇಶದ ಸಂವಿಧಾನ ಎಲ್ಲಿಂದ ಪಾಕಿಸ್ತಾನದ ಬಂದು ಗೌರವಿಸಲಿಕ್ಕೆ ಆಗ್ತದೆ? ಇವರಿಗೆ ಕಾನೂನಿನ ಮೇಲೆ ನಂಬಿಕೆ ಇಲ್ಲ, ಇವರಿಗೆ ಈ ದೇಶದ ಸಂವಿಧಾನದ ಮೇಲೆ ಗೌರವ ಗೌರವ ಇಲ್ಲ. ಅದಕ್ಕೋಸ್ಕರ ಸಾವಿರ ಹೆಣ್ಮಕ್ಕಳನ್ನು ಅತ್ಯಾಚಾರ ಮತ್ತು ಆ ಧರ್ಮಸ್ಥಳ, ಆ ಧರ್ಮಸ್ಥಳ ಅದನ್ನು ನಿಲ್ಲಿಸಬೇಕು. ಇದಕ್ಕೋಸ್ಕರ ನಮ್ಮ ಹೋರಾಟ ಇರುವಾಗ.
Right sir, thank you. Mahesh Shetty ಅವ್ರ ಮೇಲೆ ಒಂದು ಮಾನನಷ್ಟ ಮೊಕದ್ದಮೆಯನ್ನ ದಾಖಲಿಸಲಾಗಿತ್ತು. ಅದಕ್ಕಾಗಿ ಸದರಿ ಆರೋಪ ಏನಿದೆ ಅದನ್ನ ಆ, ಇವತ್ತಿನ ದಿವಸ ಮಹೇಶ್ ಶೆಟ್ಟಿ ಅವರು ನ್ಯಾಯಾಲಯದ ಮುಂದೆ ಹಾಜರಾದರು. ನ್ಯಾಯಾಲಯ ಮಾನ್ಯ ನ್ಯಾಯಾಲಯದವರು ಇವರಿಗೆ ಜಾಮೀನನ್ನ ಮಂಜೂರು ಮಾಡಿದ್ದಾರೆ. ಮುಂದಿನ ವಿಚಾರಣೆಯನ್ನ ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ನಿಗದಿಪಡಿಸಿದ್ದಾರೆ. ಅದಕ್ಕಾಗಿ ಇವತ್ತಿನ ದಿನ ಸ್ವತಃ ನ್ಯಾಯಾಲಯದ ಮುಂದೆ ಹಾಜರಾಗಿ ಜಾಮೀನನ್ನು ಪಡೆದುಕೊಂಡಿದ್ದಾರೆ. ಮಾನ್ಯ ನ್ಯಾಯಾಲಯ ಅವರ ಜಾಮೀನು ಅರ್ಜಿಯನ್ನ ಪುರಸ್ಕರಿಸಿದೆ. ಎದುರುಗಾರರು ಎಷ್ಟೇ ಆಕ್ಷೇಪಣೆಗಳನ್ನು ಕೊಟ್ಟರು ಕೂಡ ಪ್ರಕರಣ ಜಾಮೀನು ನೀಡಬಹುದಾದಂಥ ಪ್ರಕರಣ ಆಗಿರೋದ್ರಿಂದ ಭಾರತೀಯ ದಂಡ ಸಂಹಿತೆಯ ಕಲಂ ನಾನ್ನೂರ ತೊಂಬತ್ತೊಂಬತ್ತು ಮತ್ತು ಐದುನೂರ ಅಡಿಯಲ್ಲಿ ಅದು ಜಾಮೀನು ನೀಡಬಹುದಾದಂಥ ಪ್ರಕರಣ ಆಗಿರೋದ್ರಿಂದ ಗೌರವಾನ್ವಿತ ನ್ಯಾಯಪೀಠ ಸದರಿ ಅವರಿಗೆ ಜಾಮೀನನ್ನು ಮಂಜೂರು ಮಾಡಿ ಮುಂದಿನ ವಿಚಾರಣೆಯನ್ನ ನಿಗದಿಪಡಿಸಿದೆ.